एनडीए सरकार के शपथ ग्रहण में फिर से पटना आऊंगा।
ಮೋದಿ ಅವರ ಅಂತಿಮ ಬಿಹಾರ ಪ್ರಚಾರದಲ್ಲಿ ಭರ್ಜರಿ ಭರವಸೆ ನೀಡಿದ್ದಾರೆ. ಎನ್ಡಿಎ ಮತ್ತೆ ಅಧಿಕಾರಕ್ಕೆ ಬರಲಿದೆ. ಪ್ರಮಾಣ ವಚನ ಸಮಾರಂಭಕ್ಕೆ ನಾನು ಬಿಹಾರಕ್ಕೆ ಮತ್ತೆ ಬರುತ್ತೇನೆ ಅಂದು ಬಿಹಾರದ ಜನರ ನಂಬಿಕೆಗೆ ತಲೆಬಾಗಿದ್ರು. ಬಿಹಾರದ ರಾಜಕೀಯ ಚುರುಕಾದ ಹಂತ ತಲುಪಿರುವ ಚುನಾವಣಾ ವಾತಾವರಣದ ನಡುವೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಮ್ಮ ಅಂತಿಮ ಪ್ರಚಾರ ಸಭೆಯಲ್ಲಿ ಭಾರಿ ಉತ್ಸಾಹ ಮೂಡಿಸಿದ್ದಾರೆ. ಪಾಟ್ನಾದಲ್ಲಿ ನಡೆದ ಭರ್ಜರಿ ಜನಸಮಾವೇಶದಲ್ಲಿ ಅವರು ಬಿಹಾರದ ಜನತೆಗೆ ಅಭಿವೃದ್ಧಿಯ ಭರವಸೆ ನೀಡಿ ಎನ್ಡಿಎ ಮೈತ್ರಿಯ ಗೆಲುವಿನ ವಿಶ್ವಾಸವನ್ನ ಸ್ಪಷ್ಟವಾಗಿ ವ್ಯಕ್ತಪಡಿಸಿದರು. ಮೋದಿ ಅವರು ಜನರನ್ನ ಉದ್ದೇಶಿಸಿ ಮಾತನಾಡುತ್ತಾ, ಈ ಬಾರಿ ಬಿಹಾರದ ಜನರು ಮತ್ತೆ ಎನ್ಡಿಎಯನ್ನ ಆಯ್ಕೆ ಮಾಡ್ತಾರೆ. ಎನ್ಡಿಎ ಮೈತ್ರಿ ಅತ್ಯಧಿಕ ಬಹುಮತದೊಂದಿಗೆ ಗೆಲ್ಲಲಿದೆ. ನಾನು ನವೆಂಬರ್ ಹದಿನಾಲ್ಕರಂದು ಬಿಹಾರಕ್ಕೆ ಮತ್ತೆ ಬಂದು ನಮ್ಮ ಸರ್ಕಾರದ ಪ್ರಮಾಣ ವಚನ ಸಮಾರಂಭದಲ್ಲಿ ಭಾಗವಹಿಸುತ್ತೇನೆ ಎಂದು ಘೋಷಿಸಿದರು. ಈ ಮಾತುಗಳನ್ನ ಕೇಳಿದ ಜನಸಾಗರದಲ್ಲಿ ಉತ್ಸಾಹದ ಅಲೆ ಎದ್ದಿತು. ಮೋದಿ ತಮ್ಮ ಭಾಷಣದಲ್ಲಿ ಬಿಹಾರದ ಜನರ ನಂಬಿಕೆಗೆ ಕೃತಜ್ಞತೆ ವ್ಯಕ್ತಪಡಿಸ್ತಾ, ಕಳೆದ ಹಲವು ವರ್ಷಗಳಲ್ಲಿ ಎನ್ಡಿಎ ಸರ್ಕಾರ ಬಿಹಾರದಲ್ಲಿ ಅಭಿವೃದ್ಧಿಯ ಅಲೆ ತರಲು ಮಾಡಿದ ಪ್ರಯತ್ನಗಳನ್ನ ನೆನಪಿಸಿದ್ರು. ಮೂಲಸೌಕರ್ಯ, ರಸ್ತೆ ನಿರ್ಮಾಣ, ರೈಲು ಸಂಪರ್ಕ, ಉದ್ಯೋಗಾವಕಾಶ ಹಾಗೂ ಮಹಿಳಾ ಸಬಲೀಕರಣದ ಕ್ಷೇತ್ರಗಳಲ್ಲಿ ನಡೆದ ಕೆಲಸಗಳನ್ನ ಅವರು ಉಲ್ಲೇಖಿಸಿದ್ರು. ನಾವು ಬಿಹಾರವನ್ನ ಹಿಂದಿನ ಜಂಗಲ್ ರಾಜ್ಯದಿಂದ ಮುಕ್ತಿಗೊಳಿಸಲಿದ್ದೇವೆ. ಈಗ ನಾವು ಬಿಹಾರವನ್ನ ರಾಷ್ಟ್ರದ ಅತ್ಯಂತ ಅಭಿವೃದ್ಧಿಶೀಲ ರಾಜ್ಯಗಳಲ್ಲಿ ಒಂದಾಗಿ ಪರಿವರ್ತಿಸಲು ಪ್ರಯತ್ನಿಸುತ್ತಿದ್ದೇವೆ ಎಂದು ಮೋದಿ ಹೇಳಿದರು. ಇದಲ್ಲದೆ ಮೋದಿ ಅವರು ವಿರೋಧ ಪಕ್ಷಗಳಾದ ಆರ್ಜೆಡಿ ಮತ್ತು ಕಾಂಗ್ರೆಸ್ ಮೈತ್ರಿಯನ್ನ ಗುರಿಯಾಗಿಸಿಕೊಂಡು ಜಂಗಲ್ ರಾಜ್ ಮತ್ತೆ ಅಧಿಕಾರಕ್ಕೆ ಬರಲು ಯತ್ನಿಸುತ್ತಿದ್ದಾರೆ. ಅವರು ಬಿಹಾರದ ಜನರ ಕನಸುಗಳನ್ನ ನಾಶ ಮಾಡಿದ್ರು. ಈಗ ಮತ್ತೆ ಬಿಹಾರವನ್ನ ಹಿಂದೆ ತಳ್ಳಲು ಅವರು ಪ್ರಯತ್ನಿಸುತ್ತಿದ್ದಾರೆ. ನೀವು ಎಚ್ಚರಿಕೆಯಿಂದ ಇರಬೇಕು ಎಂದು ಜನರಿಗೆ ಎಚ್ಚರಿಕೆಯನ್ನ ನೀಡಿದ್ರು. ಮೋದಿ ಅವರು ಬಿಹಾರದ ಯುವ ಜನತೆಗೆ ಒಂದು ಕರೆಯನ್ನು ನೀಡಿದ್ರು. ಬಿಹಾರದ ಯುವಕರು ಇಂದು ಹೊಸ ಕನಸು ಕಾಣ್ತಿದ್ದಾರೆ. ಅವರು IT, ಶಿಕ್ಷಣ, ಕೃಷಿ ಮತ್ತು ಉದ್ಯಮಗಳಲ್ಲಿ ಮುನ್ನುಗ್ತಿದ್ದಾರೆ. ಎನ್ಡಿಎ ಸರ್ಕಾರವು ಅವರ ಭವಿಷ್ಯವನ್ನ ಭದ್ರಗೊಳಿಸಲು ಬದ್ಧವಾಗಿದೆ ಎಂದು ಹೇಳಿದರು. ಪ್ರಧಾನಮಂತ್ರಿ ಅವರು ಬಿಹಾರದ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಮಹತ್ವವನ್ನು ಉಲ್ಲೇಖಿಸಿ, ಬಿಹಾರ ನಮ್ಮ ಸಾಂಸ್ಕೃತಿಕ ಹೃದಯ ಭೂಮಿ. ಬೋಧಗಯಾ, ನಾಲಂದ ಮತ್ತು ವೈಶಾಲಿ ಮುಂತಾದ ಪ್ರದೇಶಗಳು ಭಾರತದ ಆತ್ಮವನ್ನ ಪ್ರತಿಬಿಂಬಿಸ್ತವೆ. ಇಂತಹ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯ ರಾಜ್ಯವನ್ನ ನಾವು ವಿಶ್ವದ ನಕ್ಷೆಯಲ್ಲಿ ಉಜ್ವಲವಾಗಿ ತೋರಿಸಲು ಬಯಸ್ತೇವೆ ಎಂದು ಹೇಳಿದರು. ಅವರ ಭಾಷಣದಲ್ಲಿ ಬಿಹಾರಕ್ಕೆ ಅಭಿವೃದ್ಧಿ ಬೇಕು ಎಂಬ ವಾಕ್ಯವು ಜನರ ಮನದಲ್ಲಿ ಬಿತ್ತಿದ್ರು. ಇದು ಬಿಹಾರದ ರಾಜಕೀಯ ಪ್ರಮುಖ ಸ್ಲೋಗನ್ ಆಗಿ ಪರಿಗಣಿಸಿದೆ. ಮೋದಿ ಅವರ ಪ್ರಚಾರದ ಭಾಷಣದ ವೇಳೆ ಮೋದಿ ಮೋದಿ ಅಂತ ಘೋಷಣೆ ಕೂಗ್ತಾ ಅವರ ಮಾತುಗಳಿಗೆ ಚಪ್ಪಾಳೆ ತಟ್ಟಿದ್ರು. ಈ ಸಭೆಯಲ್ಲಿ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್, ಉಪಮುಖ್ಯಮಂತ್ರಿ ವಿಜಯ್ ಕುಮಾರ್ ಸಿನ್ಹಾ ಸೇರಿದಂತೆ ಎನ್ಡಿಎ ನಾಯಕರು ಉಪಸ್ಥಿತರಿದ್ದರು. ಅವರ ಸಮ್ಮುಖದಲ್ಲಿ ಮೋದಿ ಅವರು ಎನ್ಡಿಎ ಮೈತ್ರಿಯ ಏಕತೆಯ ಸಂದೇಶ ನೀಡಿದ್ರು. ನಾವು ಒಟ್ಟಾಗಿ ಕೆಲಸ ಮಾಡ್ತಿದ್ದೇವೆ, ಬಿಹಾರದ ಜನರ ಭವಿಷ್ಯಕ್ಕಾಗಿ ಎಲ್ಲರೂ ಒಂದೇ ಕುಟುಂಬವಾಗಿ ಕೆಲಸ ಮಾಡ್ತಿದ್ದೇವೆ ಅಂತ ಹೇಳಿದ್ರು. ಇದು ಅಂತಿಮ ಹಂತದ ಪ್ರಚಾರವು ಬಿಹಾರ ಚುನಾವಣಾ ಚರ್ಚೆಗೆ ಹೊಸ ದಿಕ್ಕು ನೀಡಿದೆ. ಎನ್ಡಿಎ ಮತ್ತು ವಿರೋಧ ಪಕ್ಷಗಳ ನಡುವಿನ ಪೈಪೋಟಿ ಈಗ ತೀವ್ರವಾಗಿದೆ.
ಬಿಹಾರದ ಜನತೆ ಈಗ ಅಭಿವೃದ್ಧಿ ಮತ್ತು ಆಡಳಿತದ ಮಧ್ಯೆ ಆಯ್ಕೆ ಮಾಡಬೇಕಾಗಿದೆ. ಮೋದಿ ಅವರ ಭರವಸೆ ಸ್ಪಷ್ಟವಾಗಿದೆ. ಬಿಹಾರವನ್ನ ಅಭಿವೃದ್ಧಿಗೊಳಿಸಬೇಕು, ಹೊಸ ಯುಗವನ್ನ ಪ್ರಾರಂಭಿಸಬೇಕು ಅನ್ನೋದು. ಇದೇ ಹದಿನಾಲ್ಕರಂದು ಬಿಹಾರದ ಭವಿಷ್ಯವನ್ನ ನಾವು ಕಾಣಬಹುದು. ಏನಾಗುತ್ತೆ ಅಂತ ನಾವು ಕಾದ್ ನೋಡೋಣ.